ನಮಸ್ಕಾರ ಸ್ನೇಹಿತರೆ, ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದರಿಂದ ಜೀವನದ ಎಲ್ಲಾ ಸಂಕಷ್ಟಗಳಿಗೆ ಪರಿಹಾರ ಸಿಗುತ್ತದೆ ಎಂದು ಧಾರ್ಮಿಕ ನಂಬಿಕೆಗಳು ಹೇಳುತ್ತವೆ. ಆದರೆ ನಾವು ಇಂದು ಸೂರ್ಯನಿಗೆ ಅರ್ಘ್ಯ ನೀಡುವುದು ಮತ್ತು ಅದರ ವೈಜ್ಞಾನಿಕ ಕಾರಣಗಳು ಬಗ್ಗೆ ತಿಳಿದುಕೊಳ್ಳೋಣ. ಸೂರ್ಯನಿಗೆ ಅರ್ಘ್ಯ ನೀಡುವುದು ಹಿಂದೂ ಧರ್ಮದ ಪ್ರಮುಖ ಆಚರಣೆಗಳಲ್ಲಿ ಒಂದು. ಅರ್ಘ್ಯ ನೀಡುವುದು ಅಂದರೆ ನಾವು ಸೂರ್ಯನಿಗೆ ನೀರು ಅರ್ಪಿಸುವುದು. ಅರ್ಘ್ಯ ಅರ್ಪಿಸುವುದು ಸೂರ್ಯೋದಯವಾದ ಒಂದು ಗಂಟೆಯೊಳಗೆ ಆಗಬೇಕು. ಈ ಸಮಯದಲ್ಲಿ ಸೂರ್ಯನ ಬೆಳಕು ಕೆಂಪು ಕಿರಣಗಳಿಂದ ತುಂಬಿರುತ್ತದೆ. ಇದು ನಮ್ಮ ಆಂತರಿಕ ಶುದ್ಧಿಯ ಪ್ರಕ್ರಿಯೆ ಆಗಿದೆ. ಸೂರ್ಯನನ್ನು ಪೂಜಿಸುವುದು ನಮ್ಮ ಬೌದ್ಧಿಕ ಉನ್ನತಿಗೆ ಮತ್ತು ದಿನದ ಶಕ್ತಿಗೆ ಸಹಾಯ ಮಾಡುತ್ತದೆ. ಸೂರ್ಯನಿಗೆ ಅರ್ಘ್ಯ ನೀಡುವುದು ನಮ್ಮ ಪಂಚಭೂತಗಳ ಅಸಮತೋಲನವನ್ನು ಪರಿಹರಿಸುತ್ತದೆ. ಸೂರ್ಯನ ಕಿರಣಗಳು ಈ ಐದು ಅಂಶಗಳ ಸಂಬಂಧಿಸಿದ ಯಾವುದೇ ರೋಗಗಳನ್ನು ಗುಣಪಡಿಸುತ್ತಾನೆ. ಬೆಳಗ್ಗೆ ಸೂರ್ಯನ ಕಿರಣಗಳು ನಮ್ಮ ಎಲುಬುಗಳನ್ನು ಆರೋಗ್ಯವಾಗಿ ಮತ್ತು ಬಲಿಷ್ಠವಾಗಿ ಇರಿಸುವ ವಿಟಮಿನ್ ಡಿಯ ಮೂಲ. ಸೂರ್ಯನ ಕಿರಣಗಳು ಕಣ್ಣು, ಹೃದಯ, ಕುಷ್ಠರೋಗಗಳ ಚಿಕಿತ್ಸೆಗೆ ಸಹಾಯಕವಾಗಿವೆ. ಸೂರ್ಯನ ಕಿರಣಗಳಿಂದ ಪ್ರತಿಫಲಿತವಾಗುವ ಹಸಿರು ಮತ್ತು ನೇರಳೆ ಬಣ್ಣಗಳು ಪ್ರತಿಜೀವಿರೋಧಿ ಶಕ್ತಿಯ ಸಮೃದ್ಧ ಮೂಲಗಳು ಎಂದು ಪರಿಗಣಿಸಲಾಗಿದೆ. ನೀರಿನ ಹರಿದು ಹೋಗುವ ಸೂರ್ಯನನ್ನು ಪರೋಕ್ಷವಾಗಿ ನೋಡುವುದು ನಿಮ್ಮ ದೃಷ್ಟಿಯನ್ನು ಸುಧಾರಿಸಬಹುದು. ಸೂರ್ಯನ ಕಿರಣಗಳು ಜಲದ ಮೂಲಕ ಪ್ರತಿಫಲಿಸುವಾಗ ಅವು ನಮ್ಮ ದೇಹದ ಮೇಲೆ ಸಕಾರಾತ್ಮಕವಾಗಿ ಪರಿಣಾಮ ಬೀರುತ್ತವೆ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.